ಬಾಳೆ ಮಗ ನನ್ ದೋಸ್ತ್ ಫೇಲ್ ಆಗ್ಯಾನ, ಅವಂಗ ಸಿಹಿ ಸುದ್ದಿ ಹೇಳುಂಬಾ.
ಹಾ ಸಂತ್ಯಾ ಸ್ಟೋರಿ ಇಟ್ಟಾನ್ಲ, ವರ್ಷಕ್ಕೊಮ್ಮೆ ಇಡ್ತಾನ ಭಾಡ್ಯಾನ್ಕ ಏನ್ ಇಟ್ಟಾನ ಮುಂದಡಿ. ಹ್ಞೂ ಎಪ್ಪತ್ ಮಾರ್ಕ್ಸ್ ಹೊಗ್ಗೋ ಭಾಡ್ಯಾನ್ ಮಗ. ನನ್ನ ನೋಡ್ ಬರ್ದ ನೋಡಿ ಇವ್ ನನ್ ನೋಡ್ ಬರ್ದಾನಂದ್ರ ಇವ್ ಎಪ್ಪತ್ತು ತಗೊಂಡಾನಂದ್ರ ನಾ ಎಟ್ ತಗೊಂಡಿರ್ಬಾರ್ದ, ಎಂಬತ್ತು ತೊಂಬತ್ತೆ ಬಂತಂದ್ರ ನಮ್ಮ ಅಪ್ಪ ಟೂ ವೀಲರ್ ಬೈಕ್ ಕೊಡಿಸ್ತೇನಂದಾನೆ. ಚಕ್ಕ ಹುಡುಗ್ಯಾರ ಮುಂದ್ ಶೋಕಿ ಹೊಡ್ಕೊಂಡ್ ಅಡ್ಡಾಡತ್ ಬಿಡ್ತೀನಿ. ನನ್ ಇನ್ನೂ ಕಳ್ಸಿಲ್ಲ ಟೀಚರ್. ಟೀಚರ್ ಯಾವಾಗ ಕಳಿಸ್ತೀರಿ ನನ್ ರಿಸಲ್ಟ್?
ದೋಸ್ತ
ಏ ಗೊನ್ನೆ, ನಿಂದ್ ರಿಸಲ್ಟ್ ಕಳ್ಸಾರ ಟೀಚರ್?
ಹ್ಞೂ ಲೇ.
ನಂದ ಕಳ್ಸಿಲ್ಲಲ್ಲ ಅವ್ರೆ. ಆ ಭಾಡ್ಯಾನ್ ಮಗ ಸಂತ್ಯ ಎಪ್ಪತ್ ಮಾರ್ಕ್ಸ್ ತಗೊಂಡ ನಂದ ನೋಡಿ. ನಾ ಯಾರ್ ತಗೊಂಡಿರ್ಬಾರ್ದೆ, ನಮ್ಮಪ್ಪ ಟೂ ವೀಲರ್ ಬೈಕ್ ಕೊಡಿಸ್ತೇನೆ ಅಂದಾನೆ. ನಿನಗ್ ಹತ್ತಿಸ್ಕೊಂಡ್ ಹುಡುಗ್ಯಾರ ಮುಂದ್ ಶೋಕಿ ಮಾಡ್ತೀನ್ಲೇ, ಬಾ ನೀ ನನ್ ಜೊತೆ ಟೂ ವೀಲರ್ ಬೈಕ್ ಕೊಡಿಸ್ದಾಗ.
ಹಾ ಪಾಸ್ ಆಗಿ ಬಾಡ ಫೇಲ್ ಆಗಿ ನೋಡಿ, ಫೇಲ್
ಫೇಲ್ ಆಗೇನ್.
ಎದಾಗ ಬೇಕಲ್ಲಪ್ಪ ನಿಂಗ್.
ಮತ್ ನಿಂದೇನಾತ್ಲಿ?
ನಂದು ನೋಡಿ ತಳ್ಳೇನ, ನಾನು ಫೇಲ್ ಆಗಿಲ್ಲ. ಬಾಡ ಅಂತೆ ಇಬ್ರು ಮಂದಿ ಫೇಲ್ ಆದ್ವಿ, ಏನ್ ಮಾಡುದೀಗ?
ಏನ್ ಮಾಡುದ? ಬರ್ರಿ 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 ಬರ್ರಿ, ಪಾನ್ ಪಟ್ಟಿ ಪಾನ್ ಪಟ್ಟಿ, ಸ್ಪೆಷಲ್ ಸ್ಪೆಷಲ್ ಪಾನ್ ಜೋರ್ ಹೋದಿರ್ಲಿ ಬಾಡನ್ಕೆ.
ಬರ್ರಿ ಬರ್ರಿ ಸ್ಪೆಷಲ್ ಪಾನ
ಸ್ಪೆಷಲ್ ಪಾನ್ ರೀ, ಬರ್ರಿ ಬರ್ರಿ ಬರ್ರಿ.
ಬರ್ರಿ, ಸ್ಪೆಷಲ್ ಪಾನ್ ಐತಿ ನಮ್ ಕಡೆ.
ಏ ಏ ಬಾಡ್ಯಾನ್ ಮಗನೇ, ಯಾ ನಮ್ನಿ ಹೊಡಿದಿಲ್ಲ ಡಬ್ಬಿಗೆ ಒರ್ಸ್ಲೆ ನನಗಲ್ಲ.
ಬಾಡ ಮಗನ ಗೊತ್ತಾಗ್ತೈತಿಲ್ಲ, ಒಂದ ಹೋದ್ರ ಆಗ್ತಿ ಪಾನ ಅಂತ. ತಂಬಾಕ್ ಪಾನ ಅದೆಲ್ಲ, ಬಾಳೆಹಣ್ಣು ಐತಿ, ಚಾಕ್ಲೇಟ್ ಐತಿ, ಚಿಪ್ಸ್ ಅದಾವ, ಶೇಂಗಾ ಐತಿ, ಆರಂಭ ಐತಿ, ಸ್ಟಾರ್ ಐತಿ. ಹೊರಗ ಏನ್ ಲೇನಿಂಗ್ ದಾಡಿ ಎಲ್ಲ ಕಲ್ತಿಲ್ಲ ಶಾಲಿ,
ಬಾಡ್ಯಾನ್ಕೆ ಇಬ್ರು ಒಂದ ಕ್ಲಾಸ್ದಾಗ ಕಲ್ತೇವ್, ನೀ ಎಲ್ ಕಲ್ತಿ ನಾನು ಅಲ್ಲೇ ಕಲ್ತೀನಿ.
ಅದಕ್ಕ ಫೇಲ್ ಆಗಿ ನೋಡಿನಿ.
ಪಾನ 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 ಬರ್ರಿ ಬರ್ರಿ
ಪಾನ್ ಮಾಡು.
ಪಾನ್ರಿ.
ಹಾ
ಒಂದ್ ಮಾಡ್ಲಿ ಬೈಟು ಮಾಡ್ಲಿ.
ಹಾ ಏ ಭಾಡನ್ ಮಗನ, ಫಸ್ಟ್ ನಂಗ್ ನೋಡ ನೋಡು, ಆಮೇಲೆ ಪಾನ್ ಕೊಡಂತಿ.
ಹಾ ಐ ಐದ್ ಐದ್ ಕೊಡ್ತೇನಲ್ರಿ ಪಾರ್ಸಲ್.
ಲೇ ಬಾಡ ಮಗನ, ಐದೆಲ್ಲ ಸಾಲ್ಬೇಕು ಅವ್ರಿಗೆ ಹತ್ ಕೊಡೆ.
ಹೌದ ಒಲ್ಯ.
ಹಾ ಏ ಎದ್ದೇಳಿ.
ಏ ಲೇ, ನಿನ್ ಕೈಯಲ್ಲ ಆನೆ ಸೊಂಡಿ ಅದಾವ.
ಏ ಹಂಗೇನಿಲ್ಲ ತಗೋಲಿ.
ಏ ನಂಗ್ ಮುಟ್ಬೇಡಪ್ಪ ನೀ.
ಬ್ಯಾಡ, ಮುಟ್ ಬ್ಯಾಡ ನಂಗ್.
ಅನಾರ ಅವ್ನ್ ಹಿಡ್ಯಾಕ್ ಹೋಗ್ಬಿಡ್ರಿ, ಹಿಡಿದ್ರ ಹೊಡೆದಂಗ ಆಗತೈತ್ರಿ. ಏನ್ ತಿಂತೀರಿ ನೀವು? ನಮ್ಗೊಂದ್ ಸ್ವಲ್ಪ ಹೇಳ್ರಿ, ನಾವು ಅದ ತಿಂತೀವಿ.
ತಿನ್ನುದಲ್ಲು ಮಾರ, ಹೊಡ್ಕೊಳ್ಳೋದ್ ಕಡಿಮೆ ಮಾಡ್ಕೋರಿ.
ಹಾ
ತಂಬಾಕ ನೀವು ಹಿಂಗ್ ಹೊಡ್ಕೋತೀರಿ ಗೊತ್ತ, ಅದ ಕಡಿಮೆ ಮಾಡ್ಕೋರಿ.
ಓಹೋ ಆದೇನ್ರಿ, ನಾ ಬ್ಯಾರೇನೆ ತಿಳ್ಕೊಂಡಿದ್ದೆ ಅದ. ಆಯ್ತು ತಗೋರಿ, ಎಟ್ ಪಾರ್ಸಲ್ ಮಾಡ್ರಿ ಪಾನ್?
ಹತ್ ಮಾಡ ಹತ್ತ.
ಹತ್ತ.
ಪಟ್ ಪಟ್ ಮಾಡ ಬಾಡ ಮಗನ.
ಏ ಬಾಡ್ಯಾನ್ಕಿ ಇವತ್ತ ಅಂಗಡಿ ಹಾಕಿವಿ. ಏ ಪ್ಯಾಕೆಟ್ ತಗೋಲಿ, ಆದ್ರ ವೇಸ್ಟ್ ಮಾಡಿತ್ತು ಒಂದ ತೋರಿ.
ಎಷ್ಟಪ್ಪ?
ಎರಡ್ನೂರ್ ರೂಪಾಯಿ. ಸಾವಕಾಶ ಹೋಗ್ರಿ, ಆಜು ಬಾಜು ಬಡಸ್ಕೊಂಡಿದ್ದೀರಿ ಎಲ್ಲಾರ್ಗು. ಬಾಳ್ ಕೆಟ್ಟದನ್ಪ. ಏನ್ ಲೇಟ್ ಹೊಡೆದ್ಕೊ ಬಿದ್ಯಲ್ಲ
ಮತ್ತ ದನ ಇದ್ದಾಗ ಅದಾನಲ್ಲಿ.
ಬಾಡ್ಯಾನ್ ಮಗನ ನೋಡವ್ ತಿಂದ್ ತಿಂದ್ ಹೆಂಗದಾನ. ನೀನು ಒಂದಿಷ್ಟು ಜಿಗಿಸ್ಕೊಳ್ಳೋಣ, ಆ ಕಡೆ ಗಡರ್ದಾಗ ಹೋಗ್ ಬಿದ್ದಿ. ಏ ಇಲ್ಲಿಂತ ಏನ್ ಮಾಡತ್ತಿಲ್ಲ, ಹೊರಗ್ ಹೋಗ್ ಹೋದ್ರ ಮಂದಿಗೆ.
ಏ ಅಗ್ರ ಹೊರಗ್ ಬಿಸ್ಲೈತೆ.
ಏ ಏನ್ ಬೇಕ್ರಿ?
ಏ ಚು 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 ಚುಮ್ಮರಿ ಅದಾವನ್ರಿ? ಚುಮ್ಮರಿ ಅದಾವನ್ರಿ?
ಕಣ ಕಾಣಾಕ್ತಾವ ನಿಮ್ ಚುಮ್ ಚು ಚುಮ್ ಚುಮ್.
ಏ ಎಂತ ಪುಣ್ಯಾಪನ ಇಟ್ರಿ ಅಂಗಡಿ ಅಂಗಡ್ಯಾಗ ನನ್ನ ನನಗ ಅನಗಿಸ್ತಾನೆ.
ಹೋಗ್ಲಿ ಬಿಡ್ರಿ, ಅವನ್ ಜೊತೆ ಏನ್ ಗುಡ್ಡಾಟ ನಿಮ್ದ? ಇದ ಪಾನ್ ಶಾಪ್ ಅಲ್ರಿ, ಹೋಟೆಲ್ ರೀ ಇದು.
ಪಾನ್ ಶಾಪ್ ಇದೆ.
ಹಾ ಪಾನ್ ಶಾಪ್ ರೀ ಇದು, ಹೋಟೆಲ್ ಅಲ್ರಿ ಇದು.
ಏ ಏನಂತೀರಿ ನೀವು? ಇವ್ ನೋಡಿದ್ರ ಪಾನ್ ಶಾಪ್ ಅಂತಾನೆ, ಇವ್ ಇವ್ ನೋಡಿದ್ರೆ ಹೋಟೆಲ್ ಅಂತೀರಿ. ನನಗ ಚು ಚು ಚುಮ್ಮರಿನೂ ಇಲ್ಲ ಅನ್ನಕತ್ತೀರಿ ನನಗ. ಇತ್ತಾಗ ಕೊಡದ್ರಿ ಏನ್ ಕೊಡ್ತೀರಿ ನೀವು?
ನಮ್ ಕಡೆ ಏನೇನ್ ಸಿಗ್ತಾವ್ರಿ ಇಲ್ಲಿ ಕಣ್ಣಿಗ್ ಕಾಣತ್ತಾವ್ರಿ ಡಬ್ಬ್ಯಾಗ ಚಾಕ್ಲೇಟ್, ಚಿಂಗಮ ಇವೆಲ್ಲ, ಮತ್ತೆ ಚಕ್ಲಿ ಇವ
ಈ ಚಕ್ಲಿ
ಹಾ
ಚಕ್ಲಿ ಹಲೋ
ಎಲ್ಲ ಅಷ್ಟ ಸಿಗ್ತಾವ.
ಹಾ ಹಾ
ಕಕಿಶೆ ಹಲ್ಲು
ಬಾಬಾ ಅದೆಲ್ಲ ಸಿಗ್ತೈತಿ.
ಹಾ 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 ಓ ಇಷ್ಟೆಲ್ಲ ಸಿಗ್ತಾವ ನಿಮ್ ಕಡೆ.
ಅಷ್ಟ ಸಿಗ್ತಾವ್ರಿ, ಗೋಲ್ಡಲ್ಲು ಇಂತಾವೆಲ್ಲ.
ಗೋಕ
ಏ ನಿಂಗ್ ಹೇಳ್ತೀನಿ ಅನ್ನಾಗತ್ತಾನ ಅವ.
ಹಾ ಹೇಳ್ತೀನ ನನಗ.
ಹಾ
ಏ ಯಾಕ್ರಿ ಹಿಂಗ್ಯಾಕ್ ಮಾತಾಡತ್ತೀರಿ? ಹೇಳ್ತೀನ ಅನ್ನತ್ತೀರಿ ನಂಗ?
ಏ ಗು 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 ಗು
ಮತ್ತ ಅನ್ನಾಗತ್ತಾನ ನಿಂಗ್ ಹೇಳ್ತೀನಿ ಅಂತ.
ಏ ಆಮ್ಲೆ ಗು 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 ಗುಟ್ಕ ಹೇಳಕೂತಾನೆ ಗುಟ್ಕ.
ಗುಟ್ಕ ಅಂತಲೇ ಬಾಡ್ಯಾನ್ ಮಗನೇ ಹೇಳ್ತೀನಲ್ಲ.
ಇಬ್ರು ಓಡಾಡತ್ತಿರಲ್ಲಿ.
ಇದ್ ಬೇಕ್ರಿ?
ಏ ಬಾಯ್ ಮುತ್ತ ಮಗ ಶಿರಾ ಮಾತಾಡಲೇ.
ಗುಟ್ಕಾ ಕೊಡು ಒಂದ.
ಇದ್ರಿ
ಹಾ ಹಾ
ಐದ್ ರೂಪಾಯಿದ್ ಬೇಕು, ಹತ್ತು ರೂಪಾಯಿದ್ ಬೇಕ್ರಿ?
ಏಯ್ ಆ I I I ಐದು ರೂಪಾಯಿ ಕೊಡ.
ಐದ್ ರೂಪಾಯಿದ್ ತೋರಿ.
ನಾ ನಿತೀಶ್ ಇಬ್ರು ಕೊಟ್ಟ ಕೊಟ್ಟ ಬಿಡ್ತೀನಿ. ಇನ್ನೋ ಪಾನ್ ಒಂದು ಆಯ್ತೇನೆ.
ಯಾಪನ್ರಿ?
ತೂ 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 ತೂ.
ಏ ತಡ್ರಿ, ನಾ ಕೊಡ್ತೀನಿ. ತುಳಸಿ ಪಾನ್ ಏನ್ರಿ?
ಆ ಹಂಗ ಹಂಗ ಹೇಳು ಅಮರೇ, ಅದೇ ನೀ ಅಂದಲ್ಲಿಗ.
ಹಾ ಕೊಡ್ತೀನಿ ಕೊಡ್ತೀನಿ
ಹಾ ಅದ ಅದ ಕೊಡು. ಹಾ ಹಾ ಕರೆಕ್ಟ್ ಆಯ್ತು.
ತೋರಿ.
ಆ ತು ತೂ ತೂ ಎಸ್ <laughs> ತುಳಸಿ ಪಾನ ಬೇಕಾಯ್ತು.
ಆ ತುಳಸಿ ಪಾನ್. ಹಾ ತೋರಿ,
ಎಷ್ಟಾಯ್ತು
ಇಪ್ಪತ್ತೈದು ರೂಪಾಯಿ.
ಪಾನಿ? ಇಪ್ಪತ್ತೈದ
ಹಾ ಮತ್ತೆ
ಪಾನ್ ಕಟ್ಟು. ಏ ಮಕಾಯಿ ನೋಡ್ತೋ ಮಗನ, ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿ ಮಗನ.
ಬರೋಬ್ಬರಿ ಇಪ್ಪತ್ತೈದು ರೂಪಾಯಿ ತೊಗೊಂಬಂದಾನೆ, ಮತ್ ಹೇಳತಾನ ಇಪ್ಪತ್ತೈದು ರೂಪಾಯಿ. ಎಲ್ಲದ ನೀವು ಬಾಡನ್ ಮಗ. ಏ ಅಡಿಸಿಕೆ ವ್ಯಾಪಾರ ಮಾಡಕ್ ಬಂದಿವಿ ಏನ ಮಕ್ಕಳಕ್ ಬಂದಿಲ್ಲ ಎದ್ದಳೆ?
ಏ ವ್ಯಾಪಾರ ಮಾಡಕ್ ಬಂದೇನಿ.
ನಂಗ ನಿದ್ದಿ ಬರತೈತಿ, ತಡ್ಕೊಂತ ಸುಮ್ಮ ವ್ಯಾಪಾರ ಮಾಡ್ಬೇಕಂತ ನಾ ಮಾಡಾತೀನಿ. ಸಂತ್ಯಾ ಬಂದ ನೋಡ್ಲೆ ಬಾಡ್ಯಾನ್ ಮಗ.
ಏನ್ಲೇ ಇಬ್ರು ಮಂದಿ ಫೇಲ್ ಆತಾರಲ್ಲ?
ಫೇಲ್ ಆದೀವ್ ಏನ್ ಮಾಡ್ಬೇಕ?
ನಮ್ಮವ್ವ ಬರೋಬ್ಬರ್ ಹೇಳ್ತಿದ್ಲ, ಅವ್ರ ಕೂಡ ಅಡ್ಡಾಡ್ಬೇಡ, ಅವ್ರು ಬಾಳ ಕೆಟ್ಟ ಅದಾರ, ಖರಾಬ್ ಅದಾರ ಅಂತ ಹೇಳಿ.
ಏನಂತೆ?
ಅದಕ್ ನಾ ನಿಮ್ ಕೂಡ ಅಡ್ಡಾಡಿಲ್ಲ. ನೋಡಿಲ್ವ, ಎಪ್ಪತ್ ಪರ್ಸೆಂಟೇಜ್ ಮಾಡೇನಿ. ಸ್ಟೋರಿ ನೋಡಿ ನೀವತ್ತ.
ನೋಡೇನ್ ತಗೋ, ಎಲ್ಲಾ ನಂದ ನೋಡ್ ಬರ್ದಿ.
ಅದಕ್ಕ ಫೇಲ್ ಆಗಿನಿ.
ಕುಂದ್ರಲೆ, ಅಂಗಡಿ ಬಿಟ್ಟು ಹೊರಗ್ ಹಾಕ್ತಾರ ನಿಂಗೆ. ಈಗೇನ್ ಬೇಕಾ? ಎದಕ್ ಬಂದಿ ಅಂಗಡಿಗೆ?
ಅದೆಲ್ಲ ಹೋಗ್ಲಿ ಬಿಡ್ರಿನ, ನಂಗೆ ಗೌರ್ಮೆಂಟ್ ಜಾಬ್ ಹತ್ತೈತಿ. ತಿಂಗಳ ಇಪ್ಪತ್ ಸಾವಿರ ರೂಪಾಯಿ ಪೇಮೆಂಟ್ಲಿ. ಏನೈತಿ, ತಿನ್ನುದ ಮಲ್ಕೊಳ್ಳೋದು ಅಷ್ಟ ನೋಡು.
ಓ ಹೌದಾ?
ಅಂದಂಗ ನಿಂಗೆಷ್ಟ್ಲೇ?
ವಾರಕ್ಕಷ್ಟು ದುಡಿತೀನ ಇಪ್ಪತ್ ಸಾವಿರ.
ಹಾ, ವಾರಕ್ಕೆ ಇಪ್ಪತ್ ಸಾವಿರ? ನಾನು ನಾಳಿತ್ರ ಅಂಗಡಿ ತೆಗಿತೀನಿ.
ವಾರ ಇಪ್ಪತ್ ಸಾವಿರ ರೂಪಾಯಿ ತಗೊಂಬ ನಾನು ಹತ್ತು ಸಾವಿರ ರೂಪಾಯಿ.
ಏ ಬಾಡ್ಯಾನ್ಕೆ, ಅಂಗಡಿ ತೆಗೆದು ಇನ್ನೂ ಒಂದ್ ದಿನ ಆಗಿಲ್ಲ. ಅವ್ನ ಮುಂದೆ ಶೌಕಿ ಹೊಡೆದೆ. ಅವು ನಾಳಿಂತ ಗೌರ್ಮೆಂಟ್ ಜಾಬ್ ಬಿಟ್ಟೆ ಅವು ಇದಕ್ಕ ನಿಲ್ತಾವ ನೋಡ. ಹಿಂಗಿರ್ತೆ ಟೆಕ್ನಿಕ್.
ಬರಬ್ಬರಿ ಅಂದಿ ನೋಳೆ ದೋಸ್ತ್ ನೀ.
ಅವಂಗ ಇನ್ನೂ ಗೊತ್ತಿಲ್ಲ ಇಲ್ಲಿ ತಿಂಗಳ ಹತ್ತು ಸಾವಿರ ರೂಪಾಯಿ ಬೀಳ್ತೈತಂತಂದ. ಬರ್ರಿ ಬರ್ರಿ ಬರ್ರಿ, ಪಾನ್ ಶಾಪ್ ಪಾನ್ ಶಾಪ್, ಪಾನ್ ಪಾನ್ ಅಂಗಡಿ ಪಾನ್ ಅಂಗಡಿ.
ಬರ್ರಿ ಬರ್ರಿ ಪಾನ.
ಏನ್ ಬೇಕ್ರಣ್ಣ?
ಅಣ್ಣ ವ್ಯಾಸ್ಲಿನ್ ಐತಿ?
ಐತಿ ಬಾಳ ತಂಡ ಐತ್ಲಾ, ಅದಕ್ಕ ಮಾರಿಗೆ ಹಚ್ಕೊಳಕೇನಿದೆ.
ಇಲ್ಲ ಮಾರ, ಮುಕುಳಿ ಹಚ್ಕೊಳಕ ನನ್ ಮುಕುಳಿ ಕುರ ಆಗೈತಿ.
ಅಷ್ಟೇ ನಾವು ಮುಗುಳಿ ವ್ಯಾಸ್ಲೇನ.
ಹಡಿಸಿಕೆ ಅವನ್ ದೋಸ್ತ ಅದಾನಿಲ್ಲಿ, ಹಸ್ತಾನ ಮಕ್ಕಳಿಗೆ ವ್ಯಾಸ್ಲೇನ್ ಬೇಕಂದ್ರೆ ನಾ ಎದಕ್ ಹಚ್ಚುನೆ, ನಾವ್ ಕೊಡೋರು ಅಷ್ಟೇ ವ್ಯಾಸ್ಲಿನ್. ತಗೋ ಹತ್ತು ರೂಪಾಯಿ ನೋಡೋದಕ್.
ಏ ಬಾಡ್ಯಾನ್ ಮಗನ, ನಾ ಎದಕ್ ಹಚ್ಬೇಕಲ್ಲ ವ್ಯಾಸ್ಲಿನ್? ಅವ್ನ ಕೈಲಿ ಅವ್ನ್ ಹಚ್ಕೋತಾನ್ ಬಿಡಿ.
ಅವ್ ಕಾಣಂಗಿಲ್ಲ, ಎಲ್ಲ ಹಚ್ಕೋಬೇಕಂತಂದೆ.
ಅಣ್ಣ ಬರಬ್ಬರಿ ಹೇಳಿದ್ದಿ ನೋಡ.
ಹಸ್ತಿಲ್ಲಿ.
ಏನಾತ್ಲೇ?
ದೋಸ್ತ, ಒಂದನೇದ್ದು ಸಿಹಿ ಸುದ್ದಿ, ಎರಡನೇದ್ದು ಕಹಿ ಸುದ್ದಿ. ಯಾವ್ದು ಹೇಳಿ
ಹೌದಾ? ಸಿಹಿ ಸುದ್ದಿ, ಸಿಹಿ ಸುದ್ದಿ.
ದೋಸ್ತ? ಸಿಹಿ ಸುದ್ದಿ ಹೇಳಿ, ಒಂದ್ ಹುಡುಗಿ ಪಟಾಯಿಸಿನ್ಲಿ.
ನೀನು ಪಟಾಯಿಸಿದೆ, ಚಲೋ ಮಾಡಿದೆ ನೋಡ್ಲೆ. ಮತ್ತೆ ಎರಡನೇದು?
ಎರಡನೇ ಸುದ್ದಿ, ಪಟಾಯಿಸಿದ ಹುಡುಗಿ ಬೇರೆ ಯಾರು ಅಲ್ಲ, ನಿಮ್ ಹುಡುಗಿನ.